Audio Jungle.
ಲಕ್ಷ್ಮೇಶ್ವರ ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಇಪ್ಪತ್ಮೂರು ರ ಮಂಜಲಾಪುರದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಕೊಡಬೇಕೆಂದು ಮುಖ್ಯಾಧಿಕಾರಿ ಮಹೇಶ ಹಡಪದರವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಲಕ್ಷ್ಮೇಶ್ವರ ತಾಲೂಕ ಘಟಕದ ವತಿಯಿಂದ ಮನವಿ ಸಲ್ಲಿಸಿದರು. ಈ ವೇಳೆ ಲಕ್ಷ್ಮೇಶ್ವರ ತಾಲೂಕ ಘಟಕದ ಅಧ್ಯಕ್ಷ ನಾಗೇಶ್ ಅಮರಾಪುರ ಮಾತನಾಡಿ, ಸುಮಾರು ಮೂವತ್ತು ವರ್ಷಗಳಿಂದ ಮಜಲಾಪುರದಲ್ಲಿ ವಾಸಿಸುತ್ತಿರುವ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡುವಂತಾಗಿದೆ. ಸುಮಾರು ನಾನೂರು ಮನೆಗಳಿದ್ದು ಮೂರು ಸಾವಿರ ಜನರು ಇಲ್ಲಿ ವಾಸಿಸುತ್ತಿದ್ದಾರೆ. ಮೂಲಭೂತ ಸೌಕರ್ಯಗಳಾದ ಶುದ್ಧ ಕುಡಿಯುವ ನೀರಿನ ಘಟಕ, ಮಹಿಳೆಯರಿಗೆ ಸುಲಭ ಶೌಚಾಲಯ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಹಾಗೂ ರಸ್ತೆ ನವೀಕರಣ ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು. ಇಲ್ಲದೆ ಹೋದಲ್ಲಿ ಜಿಲ್ಲಾ ಘಟಕದ ಸಹಯೋಗದೊಂದಿಗೆ ಲಕ್ಷ್ಮೇಶ್ವರ ಪುರಸಭೆ ಆವರಣದ ಮುಂದೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು. ಮುಂದೆ ಆಗುವ ಎಲ್ಲಾ ಅನಾಹುತಗಳಿಗೆ ತಾವೇ ಸಂಪೂರ್ಣ ಜವಾಬ್ದಾರರಾಗಿರುತ್ತೀರಿ ಎಂದು ಹೇಳಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಮುಖ್ಯ ಅಧಿಕಾರಿ ಮಹೇಶ್ ಹಡಪದರವರು, ಇಪ್ಪತ್ಮೂರನೇ ವಾರ್ಡಿಗೆ ಒಳಪಡುವ ಮಂಜಲಾಪುರವನ್ನು ಸರ್ವೆ ಮಾಡಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡುತ್ತೇವೆ. ಈ ವಿಷಯವಾಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಶೀಘ್ರದಲ್ಲಿ ಇಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಡುತ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಯಲ್ಲಮ್ಮ ದುರ್ಗನ್ನವರ, ರಾಜು ಕುಂಬಿ, ರಾಮು ಗಡದವರ, ಸಾಹೇಬ್ ಜಾನ್ ಹವಾಲ್ದಾರ್, ಮೈನು ಮನಿಯಾರ, ಕೈಸರ್ ಮಹಮ್ಮದ್ ಅಲಿ, ಅಸ್ಪಾಕ್ ಬಾಗೋಡಿ, ಹಜರತ್ ಅಲಿ ಮನಿಯಾರ, ನವೀನ್ ಉಮಚಗಿ, ಇಲಿಯಾಸ್ ಮನಿಯಾರ್, ನಿಹಾಲ್ ಕುದುರಿ ಸೇರಿದಂತೆ ಮುಂತಾದವರಿದ್ದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.
ಕೆಲವೊಂದು ಅಲ್ಲಿ ಒಳಗೆ ಊರಾಗ ಮಾಡಕತ್ಕೂಳೆ ಭಾಳ ತಕರಾರು ಬಂದವ್ರು. ನಮ್ಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟು ನೀವು ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಮಾಡಿರಿ ಅನ್ನುವಷ್ಟು ಮಟ್ಟಿಗೆ ನಮಗೆ ಅವ್ರ ತಕರಾರಾಗಿ, ನಾವು ಅವ್ರಿಗೆ ದುಡ್ಡು ಕೊಡ್ಬೇಕಂತ ಅವ್ರು ಕೋರ್ಟ್ಗೆ ಹೋಗಿ ಏನೇನು ಭಾಳ ಇವು ಕಾನೂನು ತೊಡಕದವ್ರಿ. ಅದನ್ನ ನಿವಾರಿಸ್ಕೊಂಡು ತಮಗೆ ಸಾಧ್ಯ ಇದ್ದಷ್ಟು ನಮ್ಗೆ ಮಾಡಿ.
ಸದ್ಯಕ್ಕೆ ಒಂದು ಮಸೀದಿ ಹತ್ರ ಒಂದು ನಳದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಒಂದು ನಳ ಅಂದ್ರೆ, ಯಾಕಂದ್ರೆ ಈಗ ಮ- ಮಜಲಾಪುರ ಒಂದು ನಳ ಇಲ್ಲ, ಪಬ್ಲಿಕ್ ನಳ ಒಟ್ಟ ಇಲ್ಲ.
ಪೈಪ್ ಹಾಕ್ಸಿವ್ಯಾ ರೀ? ಪೈಪ್ ಹಾಕ್ಸಿ.
ಅವು ವೈಯಕ್ತಿಕವಾಗಿ ತಗೊಂಡ್ರ ಅದ್ ಮಾತು ಬೇರೆ. ಈಗ ಸ ಈ ಒಂದರ ಕೊಡ್ಬೇಕ್ರಿ ಊರಿಗೆ.
ಇದು ನಳ ಇದು ಚಾರ್ಜ್ ಹಾಕೊಂಡು ಮಾಡ್ತೀವಿ,
ಮಾಡಿ.
ಸ್ವಲ್ಪ ಒಂದು ನಳದ್ದು ಒಂದು ಅವಕಾಶ ಮಾಡಿಕೊಟ್ರ.
ಒಂದು ಪೈಪ್ ಲೈನ್ ಹಾಕಿ.
ಮಾಡಿ ಕೊಡ್ತೀವಿ.